ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕೆಆರ್ಪುರದ ರಾಮಮೂರ್ತಿ ನಗರ ಮುಖ್ಯ ರಸ್ತೆಯಲ್ಲಿನ ಹೋಲಿ ಫ್ಯಾಮಿಲಿ ಚರ್ಚ್ ಮುಂಭಾಗದಲ್ಲಿನ ಹಳೆಯ ಕಟ್ಟಡದಿಂದ ಸಿಮೆಂಟು ಅವಶೇಷ ವ್ಯಕ್ತಿಯ ತಲೆಯ ಮೇಲೆ ಬಿದ್ದು ಗಾಯಗೊಂಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರಾಮಮೂರ್ತಿ ನಗರ ಯರ್ರಯ್ಯನಪಾಳ್ಯದ ನಿವಾಸಿಯಾಗಿರುವ ಶ್ಯಾಮಸುಂದರ್ ಎನ್ನುವವರು ಇದೇ ದಿನಾಂಕ ಏಪ್ರಿಲ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಬುಧವಾರ ಮಧ್ಯಾಹ್ನ ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷರ ಸಮಯಕ್ಕೆ ಜಿಎಲ್ ಮೋಹನ್ ಮಯ್ಯ ಎಂಬುವವರ ಮಾಲೀಕತ್ವದ ವಿಶಾಲಾಕ್ಷ್ಮಿ ಭವನ್ ಎನ್ನುವ ವಾಣಿಜ್ಯ ಕಟ್ಟಡ, ಇದು ತುಂಬಾ ಹಳೆಯದಾದ ಒಂದು ಅಂತಸ್ತಿನ ಕಟ್ಟಡವಾಗಿದ್ದು, ಕೆಳಭಾಗದಲ್ಲಿ ಇರುವ ಶ್ರೀ ಗುರುನರಸಿಂಹ ಆಟೋ ಸೆಂಟರ್ ಅಂಗಡಿಗೆ ಬೈಕ್ ಸ್ಟ್ಯಾಂಡ್ ತರಲು ಹೋಗಿರುತ್ತಾರೆ. ಏಕಾಏಕಿ ಕಟ್ಟಡದಲ್ಲಿನ ಸಿಮೆಂಟ್ ಕಲ್ಲೊಂದು ತಲೆಯ ಮೇಲೆ ಬಿದ್ದು ಗಾಯಗೊಂಡಿರುತ್ತಾರೆ. ಆ ಸಮಯದಲ್ಲಿ ಅಲ್ಲಿಯೇ ಇದ್ದ ಸ್ಥಳೀಯರು ಕೂಡಲೇ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿರುತ್ತಾರೆ. ತಮಗಾದಂತೆ ಮತ್ತೊಬ್ಬರಿಗೆ ಈ ರೀತಿಯ ಅನಾಹುತ ಆಗಬಾರದು ಎನ್ನುವ ಕಾಳಜಿಯಿಂದ ರಾಮಮೂರ್ತಿ ನಗರವಲ್ಲದೆ ಕೆಆರ್ಪುರ ಕ್ಷೇತ್ರದ ಮುಖ್ಯ ರಸ್ತೆಗಳಲ್ಲಿ ಯಾವುದೇ ಹಳೆಯ ಕಟ್ಟಡಗಳಿದ್ದರೆ ಅವುಗಳನ್ನು ಕೂಡಲೇ ಪರಿಗಣಿಸಿ ಪರಿಶೀಲಿಸಿ ಕಟ್ಟಡಗಳನ್ನು ತೆರವುಗೊಳಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬಿಬಿಎಂಪಿ ಅಧಿಕಾರಿಗಳು ಹಾಗೂ ಕ್ಷೇತ್ರದ ಶಾಸಕರಾದ ಭೈರತಿ ಬಸವರಾಜಣ್ಣನವರಲ್ಲಿ ಮನವಿ ಮಾಡಿರುತ್ತಾರೆ.
ಹಲೋ ನಮಸ್ತೆ, ನನ್ನ ಹೆಸರು ಶ್ಯಾಮ್ ಸುಂದರ್ ಅಂತ, ಇದೇ ರಾಮಮೂರ್ತಿ ನಗರದ ನಿವಾಸಿ. ನಾನು ಇವತ್ತು ಬೆಳಗ್ಗೆ ನನ್ನ ಸ್ಪ್ಲೆಂಡರ್ ಗಾಡಿದು ಒಂದು ಸ್ಟ್ಯಾಂಡ್ ತರಬೇಕಂತ ಚರ್ಚು ಮುಂಭಾಗ ಇರೋಂಥ ಈ ಒಂದು ಬಿಲ್ಡಿಂಗ್ ಈ ಅಂಗಡಿ ಹತ್ರ ಬರ್ತೀನಿ. ಈ ಅಂಗಡಿ ಹತ್ರ ಬಂದಾಗ ಕೆಳಗಡೆ ನಾನು ನಿಂತಿರ್ತೀನಿ. ಇದು ಇದು ತುಂಬ ಹಳೆಯ ಅಂಗಡಿ, ಇದು ಬಿಲ್ಡಿಂಗ್ ತುಂಬ ಹಳೇದಾಗಿದೆ. ಈ ಓನರ್ ಯಾರು ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಇವತ್ತು ನಾನು ಹಾಸ್ಪಿಟ್ಲಿಗೆ ಹೋಗಿ ಹಾಸ್ಪಿಟ್ಲ್ ಚಿಕಿತ್ಸೆ ತಗೊಂಡು ಬಂದಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಏನಾದ್ರು ಜಾಸ್ತಿ ಆಯ್ತಂದರೆ ತುಂಬ ವಹಿಸ್ಬೇಕಾಗುತ್ತೆ, ನಾನು ಕಷ್ಟಪಡಬೇಕಾಗುತ್ತೆ. ಇವತ್ತು ನನಗೆ ಈ ಥರ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆಯವ್ರಿಗೆ ಇನ್ನೂ ದೊಡ್ಡದಾಗಿ ಇನ್ನೂ ಕಲ್ಲು ಬಿದ್ದು ಬೇರೆ ಅನಾಹುತ ಆಗ್ಬೋದು. ಆದ್ದರಿಂದ ನಾನು ಈ ವಿಡಿಯೋ ಮಾಡಿ ಈ ಓನರು, ಈ ಬಿಲ್ಡಿಂಗ್ ಓನರ್ ಯಾರಿದ್ದಾರೆ ಅವ್ರಿಗೆ ಇದು ಗೊತ್ತಾಗಬೇಕಂತ ಮಾಡ್ತಾಯಿದ್ದೀನಿ. ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು ಈ ಥರ ಬಿಲ್ಡಿಂಗ್ಸ್ ಯಾವುದೇ ಎಲ್ಲೇ ಇದ್ರೂ ಸೂಕ್ತವಾದ ಕ್ರಮ ಕೈಗೊಂಡು ಈ ಬಿಲ್ಡ್ ಈ ಥರ ಬಿಲ್ಡಿಂಗ್ಗಳನ್ನ ತೆರವುಗೊಳಿಸೋಂಥ ಕಾರ್ಯಗಳನ್ನು ಮಾಡಬೇಕು. ಇದು ನಾನು ನಾನು ತಿಂದಿರೋ ನೋವು, ನಾನು ತಿಂದಿರೋ ನೋವು ಮತ್ತು ಬೇರೆಯವರು ಯಾರಿಗೂ ಆಗಬಾರ್ದು ಅನ್ನೋದು ಕಳಕಳ ಮನವಿ. ಮತ್ತು ನಮ್ಮ ಶಾಸಕರು ಏನೇನು ಬೈತಿ ಬಸವರಾಜ ಅಣ್ಣವರು ಸಹ ಈ ಒಂದು ಘಟನೆನ ಸ್ವಲ್ಪ ಸೀರಿಯಸ್ ಆಗಿ ಪರಿಗಣನೆಗೆ ತಗೊಂಬಿಟ್ಟು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಏನಾದ್ರು ಸೂಚನೆ ಕೊಟ್ಟು ಈ ಥರ ಬಿಲ್ಡಿಂಗ್ಸ್ ಏನೇನಿದೆ ರಾಮಮೂರ್ತಿ ನಗರ ಮುಖ್ಯ ರಸ್ತೆಗಳಲ್ಲಾಗ್ಬೋದು, ಇಡೀ ಕ್ಷೇತ್ರದಲ್ಲಿ ಎಲ್ಲೇ ಆಗಿರ್ಬೋದು, ಈ ಥರ ಬಿಲ್ಡಿಂಗ್ಸನ್ನು ತೆರವುಗೊಳಿಸೋಂಥ ಕಾರ್ಯವನ್ನು ಮಾಡಬೇಕಣ್ಣ ನೀವು ದಯವಿಟ್ಟು. ಇವತ್ತು ನೋಡಿ ಬಿಲ್ಡಿಂಗ್ ನೋಡಿ ಯಾವ ಥರ ಎಷ್ಟು ಹಳೇದಾಗಿದೆ ಇದು. ಝೂಮ್ ಹಾಕೊಳ್ಳಿ, ಝೂಮ್ ಸ್ವಲ್ಪ, ಎಷ್ಟು ಹಳೇದಾಗಿದೆ.
ನೋಡ್ತಾ ಇದ್ದೀರಲ್ಲ, ಇದಿರೋದು ಚರ್ಚ್ ಮುಂಭಾಗ ಇರೋ ನಟರಾಜ ಕಾಂಪ್ಲೆಕ್ಸ್ ಪಕ್ಕದಲ್ಲಿ ಇರೋಂಥ ಒಂದು ಆಟೋ ಸೆಂಟ್ರು. ಇಲ್ಲಿ ಆಗಿರೋದು ಘಟನೆ. ದಯವಿಟ್ಟು ಬಿ ಬಿ ಎಂ ಪಿ ಅಧಿಕಾರಿಗಳು ಇದನ್ನು ಸೀರಿಯಸ್ ಆಗಿ ಪರಿಗಣನೆ ತಗೊಂಡು, ಮತ್ತು ನಮ್ಮ ಶಾಸಕರು ಅಷ್ಟೇ ಇದನ್ನು ಸೀರಿಯಸ್ ಆಗಿ ತಗೊಂಡು, ದಯವಿಟ್ಟು ಈ ಥರದ ಎಲ್ಲೇ ಕ್ಷೇತ್ರದಲ್ಲಿ ಎಲ್ಲೇ ಈ ಥರದ ಬಿಲ್ಡಿಂಗ್ಸ್ ಇದ್ರೇನು ಅದನ್ನು ತೆರವುಗೊಳಿಸೋಂಥ ಕಾರ್ಯನ ಮಾಡಬೇಕು. ಧನ್ಯವಾದಗಳು.